Hi hello welcome back to my YouTube channel. ಇವಾಗ ಟೈಮ್ ಬಂದು ಐದೂವರೆ ಆಗಿದೆ. ಐದೂವರೆಯಲ್ಲಿ ಎದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂದರೆ, ನಾನು ಯಾವಾಗಲೂ ಎದ್ದೇಳೋದು ಐದೂವರೆಗೆ, ಬಟ್ ಇವತ್ತಿಂದ ಒಂದು ಹೆಲ್ದಿ ಲೈಫ್ ಸ್ಟೈಲನ್ನು ಸ್ಟಾರ್ಟ್ ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಏಳೋದಾಯಿತು, ಐದೂವರೆಗೆ ಎದ್ದಾಯಿತು, ನಮ್ಮ ಮನೆ ಕೆಲಸ ಆಯಿತು, ಸ್ಕೂಲ್ ಆಯಿತು, ಇದೇ ಇಷ್ಟೇ ಆಗೋಗಿದೆ. ಯಾವುದೇ ರೀತಿ ಒಂದು ನನಗೆ ಸೆಲ್ಫ್ ಕೇರ್ ತಗೊಳ್ಳಿಕ್ಕಾಗ್ತಿಲ್ಲ ಈ ನಡುವೆ. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಕೂಡ ಗೇನ್ ಆಗಿದೆ, ತುಂಬಾ ವೆಯ್ಟ್ ಗೇನ್ ಆಗಿದೆ. ಅದನ್ನು ಸ್ವಲ್ಪ ರೆಡ್ಯೂಸ್ ಮಾಡೋಣ, ನಮ್ಮ ಬಗ್ಗೆ ನಮಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ಳೋಣ, ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇಪ್ಪತ್ತೊಂದು ದಿನ ವೆಯ್ಟ್ ಲಾಸ್ ಚಾಲೆಂಜನ್ನು ನಾನು ಆ್ಯಕ್ಸೆಪ್ಟ್ ಮಾಡ್ತಾಯಿದ್ದೀನಿ. ನನ್ನ ಜೊತೆಗೆ ನೀವು ಯಾರಾದರೂ ಆ್ಯಕ್ಸೆಪ್ಟ್ ಮಾಡೋರಿದ್ರೆ ಆ್ಯಕ್ಸೆಪ್ಟ್ ಮಾಡ್ಬೋದು. ಸೊ ಇವತ್ತಿಂದ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ಏನೆಲ್ಲ ನಾನು ಮಾಡ್ತೀನಿ ವೆಯ್ಟ್ ಲಾಸ್ಗೆ, ಹೇಗಿರುತ್ತೆ ನನ್ನ ಡೇ ಅಂತ ಪ್ರತಿದಿನ ನಿಮಗೆ ವ್ಲಾಗ್ಸ್ ಮುಖಾಂತರ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಇಪ್ಪತ್ತೊಂದು ದಿನ ನಾನು ಈ ಚಾಲೆಂಜನ್ನು ತಗೊಳ್ತಾ ಇದ್ದೀನಿ. ಸೊ ನನ್ನ ಒಂದು ವರ್ಕೌಟ್ ಆಗಿರ್ಬೋದು ಅಥವಾ ಫುಡ್, ಯಾವ ಥರ ಫುಡ್ಗಳನ್ನು ತಗೊಳ್ತೀನಿ, ಎಷ್ಟು ವೆಯ್ಟನ್ನ ರೆಡ್ಯೂಸ್ ಮಾಡ್ತೀನಿ ಅನ್ನೋದೇ ಈ ಒಂದು ಸೀರೀಸ್ ಆಗಿರುತ್ತೆ. ಇಪ್ಪತ್ತೊಂದು ದಿನ ಒಂದು ಇಪ್ಪತ್ತೊಂದು ಎಪಿಸೋಡು ನಿಮಗೆ ಫುಲ್ ಕಂಪ್ಲೀಟ್ ನನ್ನ ವೆಯ್ಟ್ ಲಾಸ್ ಜರ್ನಿನೇ ಬರುತ್ತೆ. ಸೊ ಖಂಡಿತ ಸಪೋರ್ಟ್ ಮಾಡಿ. ನೀವು ಕೂಡ ಯಾರಾದರೂ ಸ್ಟಾರ್ಟ್ ಮಾಡೋರಿದ್ರೆ ನೆಕ್ಸ್ಟ್ ಡೇನೇ ನನ್ನ ವ್ಲಾಗ್ಸ್ಗಳು ನೋಡಿಕೊಂಡು ನಾನು ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನ ನೋಡಿಕೊಂಡು ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟ್ ಮಾಡಿ ನೀವು ಕೂಡ ವೆಯ್ಟ್ ಲಾಸ್ನ ಕಮ್ಮಿ ಮಾಡ್ಬೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಸೋಮಾರಿತನಕ್ಕಿಂತ ದೊಡ್ಡ ಶತ್ರು ಮತ್ತೊಂದಿಲ್ಲ ಅಂತ. ಬೇರೆ ಯಾವ ವಿಷಯದಲ್ಲೂ ನನಗೆ ಸೋಮಾರಿತನ ಇಲ್ಲ. ಈ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಯಾಕೋ ತುಂಬಾ ಸೋಮಾರಿತನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಡಿಸೈಡ್ ಆಗಿಬಿಟ್ಟಿದ್ದೀನಿ, ಈ ಸೋಮಾರಿತನವನ್ನು ಬಿಸಾಕಿ ನನಗೋಸ್ಕರ ನಾನು ಸ್ವಲ್ಪ ಸಮಯವನ್ನು ಕೊಟ್ಕೊಳ್ಳೇಬೇಕು, ನನಗೋಸ್ಕರ ನಾನು ಸ್ವಲ್ಪ ಕೇರ್ ಮಾಡಿಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿ ಇನ್ನು ಮುಂದೆ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಖಂಡಿತ ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಪ್ಪತ್ತೊಂದು ದಿನ ಅಂದರೆ ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತೊಂದರವರೆಗೂ ಈ ವೆಯ್ಟ್ ಲಾಸ್ ಜರ್ನಿ ಇರುತ್ತೆ. ಅದು ಹಾಗೆ ಮುಂದೆ ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ. So first twenty one days ಚಾಲೆಂಜನ್ನು ತಗೊಳ್ಳೋಣ. ಈಗ ಹೇಗಿರುತ್ತೆ ಹಾಗಾದರೆ ನನ್ನ ರುಟೀನ್ ಅನ್ನೋದನ್ನ ಹೇಳ್ತೀನಿ. ಫುಡ್ಡಲ್ಲಿ ಕಂಪ್ಲೀಟ್ ಚೇಂಜಸನ್ನು ಮಾಡ್ಕೊಳ್ತೀನಿ. ಜಂಕ್ ಫುಡ್ನ ಅವಾಯ್ಡ್ ಮಾಡ್ತೀನಿ, ಸಕ್ಕರೆನ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಹೆಲ್ತ್ಗೆ ಅನ್ಹೆಲ್ದಿ ಇರುವಂಥ ಫುಡ್ಗಳನ್ನು ಕಂಪ್ಲೀಟ್ ಅವಾಯ್ಡ್ ಮಾಡಿ ವೆಯ್ಟ್ ಲಾಸಿಗೆ ಏನು ಬೇಕೋ ಆ ಥರದ ಫುಡ್ಗಳನ್ನು ಪ್ರಿಪೇರ್ ಮಾಡ್ತೀನಿ. ರೆಸಿಪಿ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ.
ನಾನು ಏನೆಲ್ಲ ಪ್ರತಿದಿನ ಏನೆಲ್ಲ ತಿಂತೀನಿ, ಏನೆಲ್ಲ ಕುಡಿತೀನಿ, ಅಥವಾ ಹೇಗೆಲ್ಲ ನನ್ನ ವೆಯ್ಟ್ ಲಾಸ್ನ ಮಾಡ್ತೀನಿ ಅನ್ನೋದು ಕೂಡ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ. ನೀವು ವೀಡಿಯೋಗಳನ್ನು ನೋಡಿ. ನಾಳೆಯಿಂದ ವೀಡಿಯೋ ಬರುತ್ತೆ, ಮಧ್ಯಾಹ್ನ ಒಂದು ಗಂಟೆಗೆ ಖಂಡಿತ ವೀಡಿಯೋ ಬರುತ್ತೆ. ಸೊ ಇವತ್ತಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗ್ತಾಯಿದೆ. ಅಂದರೆ ನಾಳೆ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಸರಿ ಹೋಗುತ್ತೆ. ಸೊ ಈಗ ನಾನು ಬೇಗ ಎದ್ದಿರೋ ಕಾರಣ, ಅಂದರೆ ಯಾವಾಗಲೂ ಸ್ಕೂಲ್ಗೆ ಹೋಗಬೇಕು ಅಂತ ಬೇಗ ಎದ್ದೇಳ್ತಿದ್ದೆ, ಇವತ್ತು ಇಂಟ್ರೆಸ್ಟಿಂದ, ಸೆಲ್ಫ್ ಇಂಟ್ರೆಸ್ಟಿಂದ ಎದ್ದಿರೋದು ಇವತ್ತು ವಾಕ್ ಹೋಗಬೇಕು ಅಂತ. ವಾಕನ್ನು ನಾನು half an hour half an hour fix ಮಾಡ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆ ಹಾಫ್ ಅವರ್, ಸಂಜೆ ಹಾಫ್ ಆನ್ ಅವರ್, ಆ ಥರ ನಾನು ವಾಕ್ ಕೂಡ ಮಾಡಿ ನನ್ನ ವೆಯ್ಟ್ ಲಾಸ್ನ ರೆಡ್ಯೂಸ್ ಮಾಡೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸಣ್ಣ ಪುಟ್ಟ ಎಕ್ಸಸೈಸ್ಗಳು ಮನೇಲಿ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಚೆನ್ನಾಗಿ ವಾಕ್ ಮಾಡಿದರೂ ಕೂಡ ನಮಗೆ ಸಾಕು, ನಮಗೆ ಒಂದು ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಖಂಡಿತ ಈ ಜರ್ನಿನ ಈ ಸಲ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ಫುಲ್ಫಿಲ್ ಮಾಡ್ತೀನಿ, ಕಂಪ್ಲೀಟ್ ಮಾಡಿ ಇದನ್ನು ಜರ್ನಿನ, ವೆಯ್ಟ್ ಲಾಸ್ ಜರ್ನಿನ ಸಕ್ಸಸ್ ಮಾಡ್ತೀನಿ. ಸೊ ನನ್ನೊಟ್ಟಿಗೆ ನೀವು ವೆಯ್ಟ್ ಲಾಸ್ ಮಾಡಬೇಕಾ? ಖಂಡಿತ ಎರಡನೇ ತಾರೀಕಿಂದ ನೀವು ಕೂಡ ಸ್ಟಾರ್ಟ್ ಮಾಡಿ. ಒಂದನೇ ತಾರೀಕು ನನ್ನ ವೀಡಿಯೋ ಬರುತ್ತೆ, ಅದೇ ಪ್ರೊಸೀಜರ್ನ ನೀವು ನೆಕ್ಸ್ಟ್ ಡೇಗೆ ಅನ್ವಯ ಮಾಡಿಕೊಂಡು ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ಡೇ ಬೈ ಡೇ ನೀವು ನನ್ನೊಟ್ಟಿಗೆ ನಾನು ಏನೆಲ್ಲ ಫುಡ್ನ ಪ್ರಿಪೇರ್ ಮಾಡ್ತಿದ್ದೀನಿ ಅದೆಲ್ಲ ಪ್ರತಿಯೊಂದು ಅಪ್ಡೇಟ್ ಬರುತ್ತೆ. ಸೊ ಅದೇ ಥರ ನೀವು ವೆಯ್ಟ್ ಲಾಸ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಮಾಡ್ತೀರಾ ಅಲ್ವಾ? ನಾನಂತೂ ಈ ಸಲ ಪಕ್ಕ ಮಾಡ್ತೀನಿ, ನೀವು ಮಾಡ್ತೀರಾ ಅಂತ ನಂಬಿದ್ದೀನಿ. ಯಾಕಂದರೆ ಸ್ವಲ್ಪ ವೆಯ್ಟ್ ಗೇನ್ ಆದರೆ ನಾವು ಆ್ಯಕ್ಟಿವ್ ಆಗಿರ್ಲಿಕ್ಕಾಗಲ್ಲ ಅಥವಾ ಹೆಲ್ದಿಯಾಗಿರ್ಲಿಕ್ಕಾಗಲ್ಲ. ಆದಷ್ಟು ನಮ್ಮ ವೆಯ್ಟನ್ನ ರೆಡ್ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಮೇಲೆ ವೆಯ್ಟ್ ಅನ್ನೋದು ಕೂಡ ಒಂದು ಅತ್ಯಂತ ಪರಿಣಾಮಕಾರಿ ಬೀರುವಂಥದ್ದು. ಸೊ ಹಂಗಾಗಿ ಆದಷ್ಟು ವೆಯ್ಟನ್ನ ರೆಡ್ಯೂಸ್ ಮಾಡೋಣ. ಎಸ್, ನನ್ನ wieghtlosschallenge video start ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ನಾಳೆಗೆ ಕಾಯ್ತಾ ಇರಿ. ನಾಳೆ ಸ್ಯಾಟರ್ಡೆ ಒಂದು ಗಂಟೆಗೆ ನಿಮಗೆ ನನ್ನ first day weight loss journey video ಬರುತ್ತೆ. ಅಲ್ಲಿವರೆಗೆ until take care, bye bye. So ಈಗ ನಾನು ನನ್ನ ಫಸ್ಟ್ ಡೇ ವೆಯ್ಟ್ ಲಾಸ್ ಜರ್ನಿಗೆ ವಾಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋಗೆ ಈಗ ವಾಕಿಂಗ್ ಹೋಗಬೇಕು. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.